ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಗೂಳಿಪುರ ಗ್ರಾಮ ಪಂಚಾಯಿತಿಯಲ್ಲಿ ಯಶಸ್ವಿಯಾಗಿ ಜರುಗಿದ ಗ್ರಾಮ ಸಭೆ. ಚಾಮರಾಜನಗರ ತಾಲೂಕಿನ ಗೂಳಿಪುರ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಮುಂಭಾಗ ಗ್ರಾಮ ಸಭೆ ಹಾಗೂ ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಭೆಯನ್ನ ಹಮ್ಮಿಕೊಳ್ಳಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರೇಖಾ ಅವರ ಅಧ್ಯಕ್ಷತೆಯಲ್ಲಿ ನೋಡಲ್ ಅಧಿಕಾರಿ ಜಯಶೀಲರವರ ನೇತೃತ್ವದಲ್ಲಿ ಸಭೆಯನ್ನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವಸಂತ್ರವರು ಮಾತನಾಡಿ, ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ಸಾರ್ವಜನಿಕರಿಗೆ ತಲುಪಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದೇವೆ. ಪಂಚಾಯಿತಿಯಿಂದ ಸಿಗುವಂತಹ ಸೌಲಭ್ಯಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಿಳಿಸಿದರು. ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶ್ರೀಮತಿ ಮಹೇಶ್ವರಿ, ಸದಸ್ಯರಾದ ರವಿಶಂಕರ್ ಮೂರ್ತಿ, ಶಂಕರಪ್ಪ, ಗಿರೀಶ್ ಬೂದಬಳ್ಳಿ, ಜಡೇಸ್ವಾಮಿ, ನಾಗಣ್ಣ, ಚಿನ್ನಮ್ಮ, ಸಾಮಾಜಿಕ ಲೆಕ್ಕ ಪರಿಶೋಧಕರಾದ ಪ್ರಸನ್ನ, ಸಾಮಾಜಿಕ ಅರಣ್ಯ ಇಲಾಖೆ ನಂಜುಂಡಯ್ಯ, ತೋಟಗಾರಿಕೆ ಇಲಾಖೆ ಮಂಜುಳಾ, ರೇಷ್ಮೆ ಇಲಾಖೆ ನೂತನ್, ಕಾವೇರಿ ನೀರಾವರಿ ನಿಗಮ ಮಧು, ಗ್ರಾಮ ಲೆಕ್ಕಾಧಿಕಾರಿ ರಾಜೇಂದ್ರ ಭಾಗವಹಿಸಿ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಕಾರ್ಯದರ್ಶಿ ನಾಗರಾಜು, ಡಾಟಾ ಎಂಟ್ರಿ ಆಪರೇಟರ್ ರಾಜೇಂದ್ರ, ಸಿಬ್ಬಂದಿಗಳು ಮಂಜು, ನಂದೀಶ್ ಸ್ವಾಮಿ, ಎನ್ಆರ್ಎಲ್ಎಂ ನಾಗರತ್ನ, ಮೀನಾ, ನಾಗವೇಣಿ, ಜ್ಯೋತಿ ಮತ್ತು ಗ್ರಾಮದ ಮುಖಂಡರು ಹಾಗೂ ಸಾರ್ವಜನಿಕರು ಹಾಜರಿದ್ದರು. ವರದಿ ಗೂಳಿಪುರ ಮಣಿಕಂಠ ನಾಯಕ್, ಚಾಮರಾಜನಗರ.
ಪ್ರಕಾಶ್ನವರ ಮನೆಯಿಂದ ಬಸವೇಶ್ವರ ದೇವಸ್ಥಾನ ಕಡೆಗೆ ಸಿಸಿ ರಸ್ತೆ ಮಾಡುವುದು. ನೆಕ್ಸ್ಟ್ ಗುರುಸಿದ್ದಪ್ಪನ ಮನೆಯಿಂದ ಪರಿಶಿಷ್ಟ ಬೀದಿ ಕಡೆಗೆ ಸಿಸಿ ರಸ್ತೆ ನಿರ್ಮಾಣ. ಒಮ್ಮದ ಮರಿಸ್ವಾಮಿ ಮನೆಯಿಂದ ಸುಬ್ಬಪ್ಪನ ಗುಡಿವರೆಗೆ ಮೆಟ್ಲಿಂಗ್ ರಸ್ತೆ ಕಾಮಗಾರಿ. ಮಾರಮ್ಮನ ದೇವಸ್ಥಾನದಿಂದ ಅಂಗಡಿ ನಾಗನಾಯಕನ ಜಮೀನವರೆಗೆ ರಸ್ತೆ ಮೆಟ್ಲಿಂಗ್ ಕಾಮಗಾರಿ. ಮಹಾದೇವಪ್ಪನ ಜಮೀನಿಂದ ಕುರುಬರ ಕೆಂಚನ ಜಮೀನಿನವರೆಗೆ ಕಲ್ಲು ರಿವಿಟ್ಮೆಂಟ್ ಕಾಮಗಾರಿ. ಶಿವಕುಮಾರ್ ಜಮೀನಿಂದ ಅಕ್ಷಯ್ ಮಲ್ಲಪ್ಪನವರ ಜಮೀನಿನವರೆಗೆ ರಸ್ತೆ ಮೆಟ್ಲಿಂಗ್ ಕಾಮಗಾರಿ. ಶಿವಕುಮಾರ್ ಜಮೀನಿಂದ ಮಲ್ಲಪ್ಪನ ಜಮೀನವರೆಗೆ ಕಲ್ಲು ರಿವಿಟ್ಮೆಂಟ್ ಕಾಮಗಾರಿ. ಮತ್ತು ಪ್ರಾಥಮಿಕ ಶಾಲೆಯಿಂದ ಬಾಬಾ ಸಾಹೇಬರ ಜಮೀನವರೆಗೆ ರಸ್ತೆ ಕಾಮಗಾರಿ. ಮತ್ತು ಪುಟ್ವೀರ್ ನಾಯಕನ ಮನೆಯಿಂದ ಮಾದನಾಯಕನ ಮನೆ ಕಡೆಗೆ ಸಿಸಿ ರಸ್ತೆ ನಿರ್ಮಾಣ. ಮತ್ತು ಬಸವರಾಜ ಮನೆಯಿಂದ ಶಿವಬಸ ನಾಯಕನ ಮನೆಯವರೆಗೆ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ನಿರ್ಮಾಣ. ರಾಮೇಗೌಡರ ಮನೆ ತನಕ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ. ಮುಖ್ಯ ರಸ್ತೆಯಿಂದ ನಾಗೇಂದ್ರನ ಮನೆ ಕಡೆಗೆ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ.
ಮತ್ತು ಮಂಟೇಸ್ವಾಮಿ ದೇವಸ್ಥಾನದಿಂದ ಕುಂಟುಮಾರಮ್ಮನ ದೇವಸ್ಥಾನದವರೆಗೆ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ನಿರ್ಮಾಣ, ಮಹೇಶ್ವರನ ಮನೆಯಿಂದ ಗೋವಿಂದ ನಾಯಕನ ಮನೆಯ ಕಡೆಗೆ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ನಿರ್ಮಾಣ, ಕುಳ್ಳ ಮೇಸ್ತ್ರಿಯ ಪ್ಲಾಟ್ಫಾರಂ ನಿರ್ಮಾಣ, ಮತ್ತು ಗೌರಮ್ಮನ ಮನೆ ಹತ್ತಿರ ಪ್ಲಾಟ್ಫಾರಂ ನಿರ್ಮಾಣ, ಮಂಟೇಸ್ವಾಮಿ ದೇವಸ್ಥಾನ ಹತ್ತಿರ ತೊಂಬೆಗೆ ಪ್ಲಾಟ್ಫಾರ್ಮ್ ನಿರ್ಮಾಣ, ಗೌರಮ್ಮನ ಮನೆಯಿಂದ ನೀರಿನ ತೊಂಬೆಗೆ ತನಕ ರಸ್ತೆ ಅಭಿವೃದ್ಧಿಪಡಿಸುವುದು, ಗಿರಿಜಮ್ಮನ ಮನೆ ಹತ್ತಿರ ಇರುವ ಮತ್ತು ಇಂಗುಗುಂಡಿ ನಿರ್ಮಾಣ, ಅಂಗನವಾಡಿ ಹತ್ತಿರ ಇಂಗುಗುಂಡಿ ನಿರ್ಮಾಣ, ಸಂಜಯನ ಮನೆ ಇಂಗುಗುಂಡಿ ನಿರ್ಮಾಣ, ಅಂಗನವಾಡಿಗೆ ಚೇರು ಟೇಬಲ್ಸ್ ಮಕ್ಕಳಿಗೆ ಸಾಮಗ್ರಿ. ಇನ್ನು ಉಳಿದಂತೆ ಯಾವ್ದಾದ್ರು ಬೇರೆ ಊರಲ್ಲಿ ಕಾಮಗಾರಿಗಳು ಬಿಟ್ಟು ಹೋಗಿದ್ರೆ ಆ ಕಾಮಗಾರಿಗಳನ್ನ ಬಳಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಅದ್ರ ಜೊತೆಗೆ ಗ್ರಾಮ ಪಂಚಾಯತಿಗೆ ಬಂದಿರತಕ್ಕಂತಹ ಕೆಲವೊಂದು ನಾವು ಗುರುತಿಸಿರುವಂತಹ ಕೆಲವೊಂದು ಕಾಮಗಾರಿಗಳನ್ನು ಸಹ ಇಲ್ಲಿ ಸೇರ್ಪಡೆ ಮಾಡಿದ್ದೀವಿ. ಗೂಳಿಪುರ ಗ್ರಾಮದ ಗ್ರಾಮ ಪಂಚಾಯತಿಯಿಂದ ಸರ್ಕಾರಿ ಶಾಲೆಯವರೆಗೆ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ನಿರ್ಮಾಣ, ಗೂಳಿಪುರ ಗ್ರಾಮದ ಮಂಟೇಸ್ವಾಮಿ ದೇವಸ್ಥಾನದಿಂದ ಜಿ ಕುಮಾರರವರ ಮನೆಯವರೆಗೆ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ನಿರ್ಮಾಣ, ಗೂಳಿಪುರ ಗ್ರಾಮದ ನಾಗಣ್ಣನ ಮನೆಯಿಂದ ನಾಗಮಲ್ಲೇಶರವರ ಮನೆಯವರೆಗೆ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ನಿರ್ಮಾಣ, ಗೂಳಿಪುರ ಗ್ರಾಮದ ಆಟೋ ಸಿದ್ದೇಶ್ ಮನೆಯಿಂದ ಮಹದೇವಪ್ಪರವರ ಮನೆಯವರೆಗೆ ಸಿಸಿ ಚರಂಡಿ ಮತ್ತು ಸಿಸಿ ರಸ್ತೆ ನಿರ್ಮಾಣ, ಗೂಳಿಪುರ ಗ್ರಾಮದ ರಂಗಯ್ಯನ ಮನೆಯಿಂದ ಕೊಂಡದ ಗುಳಿಯವರೆಗೆ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ನಿರ್ಮಾಣ, ಗೂಳಿಪುರ ಗ್ರಾಮದ ಕೆಂಪಮ್ಮನ ಮನೆಯಿಂದ ಮಾದನಾಯಕರವರ ಮನೆಯವರೆಗೆ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ನಿರ್ಮಾಣ, ಕೋಟಂಬಳ್ಳಿ ಗ್ರಾಮದ ವೆಂಕಟರಾಜು ಮನೆಯಿಂದ ಮಸರೋಣಿ ಕಡೆಗೆ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ನಿರ್ಮಾಣ, ಕೋಟಂಬಳ್ಳಿ ಗ್ರಾಮದ ಭಾಗ್ಯಮ್ಮನ ಅಂಕಶೆಟ್ಟಿ ಮನೆಯಿಂದ ಮಹದೇವಮ್ಮ ಸಿದ್ದರಾಜು ಮನೆಯವರೆಗೆ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ನಿರ್ಮಾಣ, ಕೋಟಂಬಳ್ಳಿ ಗ್ರಾಮದ ಚಿಕ್ಕು ಸಯ್ಯನ ಮನೆಯಿಂದ ಸುಂದ್ರಮ್ಮನ ಚನ್ನಬಸವ ಶೆಟ್ಟಿ ಮನೆ ಕಡೆಗೆ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ನಿರ್ಮಾಣ, ಕೋಟಂಬಳ್ಳಿ ಗ್ರಾಮದ ಬಗ್ಗಿ ಬಸವರಾಜು ಮನೆಯಿಂದ ಸುರೇಶನ ಮನೆ ಕಡೆಗೆ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ನಿರ್ಮಾಣ.
ಗ್ರಾಮಸ್ಥರಿಗೂ ನನ್ನ ನಮಸ್ಕಾರಗಳು. ನಾನು ಅರಣ್ಯ ಇಲಾಖೆಯಿಂದ ಬಂದಿದ್ದೀನಿ. ನನ್ನ ಹೆಸರು ನಂಜುಂಡಯ್ಯ ಅಂತ. ನಮ್ಮಲ್ಲಿ ಮೂರು ಯೋಜನೆಗಳಿದಾವೆ. ಮೊದಲನೇದು ಕೃಷಿ ಪ್ರೋತ್ಸಾಹ ಯೋಜನೆ, ಮತ್ತೆ ನರೇಗಾ ಯೋಜನೆ ಅಂತ ಮೂರಿದಾವೆ ನಮ್ಮ ಅರಣ್ಯ ಇಲಾಖೆಯಲ್ಲಿ. ಅದರಲ್ಲಿ ಕೃಷಿ ಪ್ರೋತ್ಸಾಹ ಯೋಜನೆಯಲ್ಲಿ ಎಕರೆಗೆ 160 ಸಸಿಗಳು ಕೊಡ್ತೀವಿ ನಾವು ಅರಣ್ಯ ಇಲಾಖೆಯಿಂದ. ಹಾಗೂ ಅದು ಮೊದಲನೇ ವರ್ಷ ಆ ಸಸಿಗಳಿಗೆ ಮೊದಲನೇ ವರ್ಷ 35 ರೂಪಾಯಿ, ಎರಡನೇ ವರ್ಷ 40 ರೂಪಾಯಿ, ಮೂರನೇ ವರ್ಷ 50 ರೂಪಾಯಿ ಕೊಡ್ತೀವಿ. ಅದಕ್ಕೆ ನಿಮ್ಮ ದಾಖಲಾತಿಗಳು ಕೊಡ್ಬೇಕಾಯ್ತು, RTC, passbook xerox ಮತ್ತು ಫೋಟೋ. ಇವನ್ನ ತಲುಪಿಸಿದ್ರೆ ನಮ್ಮ ಇಲಾಖೆಗೆ ನಿಮ್ಗೆ 160 ಸಸಿಗಳು ಕೊಡ್ತೀವಿ ಎಕರೆಗೆ. ಹಾಗೂ ವರ್ಷಕ್ಕೆ ನಾವು ಬಂದು ರಿವರ್ಸನ್ ಮಾಡಿ ಅದು ಸಸಿಗಳು ಎಷ್ಟು ಬದುಕೊಂಡಿದಾವೆ, ಅದಕ್ಕೆ ಅಮೌಂಟ್ ಏನಾಯ್ತದೋ ಅದನ್ನ ನಾವು ನಮ್ಮ ಕಡೆಯಿಂದ ತಲುಪಿಸ್ಕೊಡ್ತೀವಿ ನಿಮ್ಗೆ.
ಏನ್ರಿ,
ಯಾವ್ಯಾವ ಸಸಿಗಳು ಕೊಡ್ತೀವಿ?
ನಿಮ್ಗೆ ಯಾವ ಸಸಿಗಳು ಬೇಕೋ ಅವು ಕೊಡಿಸ್ತೀವಿ. ಅಲ್ಲಿ ನಮ್ಮ ಅರಣ್ಯ ಇಲಾಖೆಯಲ್ಲಿ ನಮ್ಮ ನರ್ಸರಿ ಇದೆ, ನಮ್ದು ಎಣ್ಣೆಹೊಳೆ ನರ್ಸರಿ ಅಂತಿದೆ. ಆ ನರ್ಸರಿಲಿ ಸಸಿಗಳು ಬೆಳೆಸ್ತೀವಿ ನಿಮ್ಗೆ. ನೀವು ಅಲ್ಲಿ ನಮ್ಮ ಆಫೀಸ್ ಬಂದು ನಿಮ್ಮ RTC, Aadhaar card xerox, ನಿಮ್ದು 2 ಫೋಟೋ ಆಯ್ತಾ, ಪಾಸ್ಬುಕ್ ಜೆರಾಕ್ಸ್ ಕೊಡ್ತು ಅಂದ್ರೆ ನಾವು ಯಾವ ಸಸಿಗಳಿದಾವೆ ಅವ್ನ ತಿಳಿಸ್ಕೊಡ್ತೀವಿ. ಅದ್ರ ಪ್ರಕಾರ ನಿಮ್ಗೆ ಯಾವ ಬೇಕೋ ಆಯ್ಕೆ ಮಾಡ್ಕೋಬೋದು. 160 ಸಸಿ ಕೊಡ್ತೀವಿ ಎಕರೆಗೆ. ಎರಡನೇದು RSPD ಯೋಜನೆ. RSPD ಯೋಜನೆ ನೀವು ಗ್ರಾಮ ಪಂಚಾಯತಿ, ನಿಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಕ್ರಿಯಾ ಯೋಜನೆಗೆ ಸೇರಿಸ್ಬೇಕು. ಅದರಲ್ಲಿ ನಿಮ್ಗೆ ಸಸಿಗಳು ಕೊಡ್ತೀವಿ, ಅದರಲ್ಲಿ ಯಾವುದೇ ಬೆನಿಫಿಟ್ ಇಲ್ಲ. ಹಾಗೂ ನೀವು ಸಸಿಗಳಿಗೆ 6 ರೂಪಾಯಿ, 6 ರೂಪಾಯಿ 3 ರೂಪಾಯಿ ಅನ್ನೋದು 2 ತರ ಸಸಿಗಳು ಇದಾವೆ ಗಿಡಗಳು. ಅವು ನೀವು ದುಡ್ಡು ಕೊಟ್ಟು ಕೊಂಡ್ಕೋಬೇಕು, ನಿಮ್ಮಲ್ಲಿ ಯಾವುದೇ ರೀತಿ ಬೆನಿಫಿಟ್ ಕೊಡೋಂಗಿಲ್ಲ ನೀವು. ಮೂರನೇದಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ನೀವು ಕ್ರಿಯಾ ಯೋಜನೆಗೆ ಸೇರಿಸ್ಬೇಕು ನಿಮ್ಮ ಗ್ರಾಮ ಪಂಚಾಯತಿಲಿ. ನಿಮ್ಮ ಗ್ರಾಮ ಪಂಚಾಯತಿಲಿ ಸೇರಿಸಿದಾಗ ನಿಮ್ಗೆ ಸಸಿಗಳು ಕೊಡ್ತೀವಿ ಫ್ರೀಯಾಗಿ, ಹಾಗೂ ಗುಂಡಿಗಳು ತೆಗೆಸ್ಕೊಡ್ತೀವಿ. ಗುಂಡಿಗಳು ತೆಗೆಸಿ ಸಸಿಗಳು ನೆಡ್ಸ್ಕೊಡ್ತೀವಿ ನಿಮ್ಗೆ. ನಿಮ್ಗೆ ಯಾವುದೇ ಕೆಲಸ ಇಲ್ಲ ಅದರಲ್ಲಿ. ನೀವು ನಮ್ಮ ಹತ್ರ ಬಂದು ನಿಮ್ಮ ಕ್ರಿಯಾ ಯೋಜನೆ ಸೇರಿಸಿದಾಗ ನಮ್ಮ ಗ್ರಾಮ ಪಂಚಾಯತಿಗೆ ನಮಗೆ ತಿಳಿಸ್ಕೊಡ್ತಾರೆ. ಆಗ ನಾವೇ ನಿಮ್ಮ ಜಮೀನು, ರೈತರ ಜಮೀನುಗಳಲ್ಲಿ ನಾವು ಆಯ್ಕೆ ಮಾಡಿ ಅಲ್ಲಿ ಬಂದು ನಿಮ್ಗೆ ಎಲ್ಲೆಲ್ಲಿ ಗುಂಡಿಗಳು ನೆಡ್ಬೋದು, ತೆಗಿಬೋದು, ಮತ್ತೆ ಸಸಿಗಳು ನೆಡ್ಬೋದು ಅಂತ ನಾವೇ ತಗೊಂಡ್ ಬಂದು ನೆಡ್ಸಿ ನಿಮ್ಗೆ ಇದು ಮಾಡ್ಕೊಡ್ತೀವಿ. ನೀವು ಯಾವುದೇ ರೀತಿ ದುಡ್ಡು ಕೊಡಂಗಿಲ್ಲ ಅದಕ್ಕೆ. ಆ ಸಸಿಗಳು ಬೆಳೆಸ್ಕೊಂಡು ನೀವು ಅದರಿಂದ ಬೆನಿಫಿಟ್ ಪಡ್ಕೋಬೋದು. ಹಾಗಾಗಿ ಇಷ್ಟ ಅಂತ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ನಮಸ್ತೆ.
ವೇದಿಕೆ ಮೇಲಿರೋರು ಮತ್ತೆ ನಮ್ಮ ಎಲ್ಲ ರೈತರಿಗೆ ನಿಮಗೆ ಗೊತ್ತಿರಂಗೆ ಡ್ರಿಪ್ ಇರಿಗೇಷನ್ ಇದೆ. ಡ್ರಿಪ್ ಇರಿಗೇಷನ್ ಕಳೆದ ಬಾರಿ ಎಲ್ಲ ಜನರಲ್ಗೆ 75% ಇತ್ತು, ಕೂಡ 90% ಆಗಿದೆ. ಅಂದ್ರೆ ಒಂದ್ ಎಕರೆಗೆ ಒಂದ್ 50,000 ರೂಪಾಯಿ ಖರ್ಚಾಗತ್ತೆ ಅಂತಂದ್ರೆ ಒಂದ್ ಪಾರ್ಟಿ 40,000 ರೂಪಾಯಿ ನೀವು ಕಟ್ಕೊಡ್ಬೇಕಾಗತ್ತೆ, ಒಂದ್ 10,000 ರೂಪಾಯಿ ಮೇಲೆ ಹಾಕ್ಬೇಕಾಗತ್ತೆ. ಅಂದ್ರೆ ನಾವು 100 ರೂಪಾಯಿ ಕೊಟ್ಟು 100 ರೂಪಾಯಿಲಿ 10 ರೂಪಾಯಿ ಕೊಡೋದು 90 ರೂಪಾಯಿ ಗೌರ್ಮೆಂಟ್ ಇಂದ ಕೊಡುತ್ತೆ ಅಂತಲ್ಲ. ಬಟ್ ನಿಮ್ ಜಮೀನ್ ಅಳತೆ ಮಾಡಿದಾಗ ಅಲ್ಲಿ ಎಷ್ಟು ಬರುತ್ತೆ ಅದನ್ನ ಅಳತೆ ಮಾಡಿ ಅವರು ಕೊಟೇಶನ್ ಅಂತ ಕೊಟ್ಟಾಗ ಅದ್ರ ಮೇಲೆ ನಾವು ಸಬ್ಸಿಡಿ ಮಾಡ್ಕೊಡ್ತೀವಿ. ಅದಾದ್ಮೇಲೆ ನೆಕ್ಸ್ಟ್ NREG ನಿಮ್ಗೆ ಗೊತ್ತಿರಂಗೆ ಕ್ರಿಯೋಜನೆ ಪಟ್ಟಿಗೆ ಸೇರಿಸ್ಬೇಕು. ಕ್ರಿಯೋಜನೆ ಪಟ್ಟಿಗೆ ಲಾಸ್ಟ್ ಇಯರ್ ಎಲ್ಲ ತೆಂಗು, ಬಾಳೆ, ಸಪೋಟ, ಮಾವು ಎಲ್ಲಕ್ಕೂ ಕೂಡ ಇತ್ತು, ಬಾಳೆಗೂ ಇತ್ತು, ಪಪಾಯಿಗೂ ಕೂಡ ಇತ್ತು. ಈ ವರ್ಷದಿಂದ ಬಾಳೆ ಮತ್ತೆ ಪಪಾಯಿ ವಾರ್ಷಿಕ ಬೆಳೆ ಆಗಿರೋದ್ರಿಂದ ಅದನ್ನ ತೆಗೆದು ಬಿಡಿ, ಕ್ರಿಯೋಜನೆಗೆ ಸೇರಿಸ್ಬೇಡಿ ಅಂತ ಹೇಳಿದ್ದಾರೆ. ಈ ವರ್ಷದಿಂದ ಕ್ರಿಯೋಜನೆಗೆ ಪಪಾಯ ಮತ್ತೆ ಬಾಳೆ ಸೇರ್ಸಂಗಿಲ್ಲ, ತೆಂಗು ಮಾತ್ರ ಇದೆ. ಮತ್ತೆ ನಿಂಬೆ ಇದೆ, ಸಪೋಟೋ, ಸೀಬೆ ಇದೆ, ಬಟ್ ಉಳಿಸ್ಕೊಳ್ಳಲ್ಲ ಜನ. ನಾವ್ ಆಲ್ಮೋಸ್ಟ್ ಕೊಟ್ಬಿಟ್ಟು ಮತ್ತೆ ನಾವೇ ರಿಕವರಿಗೆ ದುಡ್ಡು ಕಟ್ಟಿದೀವಿ ನಿಂಬೆ ಮತ್ತೆ ಮಾವು ಸಪೋಟಗೆ. ಸೊ ಹಂಗಾಗಿ ಅದು ಕೊಡ್ತಾ ಇಲ್ಲ, ತೆಂಗು ಮಾತ್ರ ಕ್ರಿಯೋಜನೆ ಪಟ್ಟಿ ಸೇರ್ಸಿ ಅಂತ ಕೇಳ್ಕೊತಾ ಇದ್ವಿ. ಅದ್ ಬಿಟ್ಟು ಈ ವರ್ಷ ಯಾರು ಗೂಳಿಪುರ ಪಂಚಾಯತಿಗೆ ತೆಂಗು ಸೇರ್ಸೇ ಇಲ್ಲ. ಮೇಡಮ್ ಅವ್ರ ಲಿಸ್ಟ್ ಓದಿದ್ರು, ನಾನ್ ಕೇಳಿಸ್ಕೊಂಡೆ. ಬಟ್ ಹಾರ್ಟಿಕಲ್ಚರ್ ಬಗ್ಗೆ ಒಬ್ರುನು, ಅಗ್ರಿಕಲ್ಚರ್ ಆಗಿರ್ಲಿ, ಹಾರ್ಟಿಕಲ್ಚರ್, ರೇಷ್ಮೆ ಇಲಾಖೆ ಯಾವ್ದಕ್ಕೂ ಕೂಡ ಯಾರು ಸೇರ್ಸಿಲ್ಲ. ತೆಂಗು ಇದೆ, ಪಪಾಯ ಮತ್ತೆ ಬಾಳೆ ಇಲ್ಲ.
ಬಾಳೆ ಇಲ್ಲ, ತೆಂಗುಗಿದೆ, ತೆಂಗಿಗೆ ಸೇರ್ಸ್ಕೊಳ್ಳಿ. ಇಷ್ಟೇ. ಮತ್ತೆ ಕ್ರೇಟ್ಸ್ ಇದೆ, ಒಂದು ಕ್ರೇಟ್ಸ್ಗೆ 400 ರೂಪಾಯಿ ಇದೆ. ಗೌರ್ಮೆಂಟ್ ಇಂದ 210 ರೂಪಾಯಿ ಬರುತ್ತೆ. ನಮ್ ರೈತರ ಶೇರು 195 ರೂಪಾಯಿ ಕಟ್ಬೇಕಾಗತ್ತೆ. ಒಂದು ಕ್ರೇಟ್ಗೆ 195 ರೂಪಾಯಿ.
ಇದು ಮೇಡಮ್, ನಿಮ್ಗೆ ಇಲಾಖೆಗೆ ಆರ್ಡರ್ ಬಂದಿದೆಯಾ ಇಲ್ಲ ಓವರ್ ಆಲ್ ಆಗಿ ಹೇಳಿದಾರ ಸುಮ್ಮನೆ?
ಇಲ್ಲ ಇಲ್ಲ, ಆರ್ಡ್ರೆ ಬಂದಿದೆ ಸರ್, ಆರ್ಡ್ರೆ ಬಂದಿದೆ.
ಆರ್ಡ್ರೇ ಬಂದಿದೆಯಾ? ಅದೊಂದು ಕಾಪಿ ಕೊಡಿ.
ಆಯ್ತು, ನಾನು ತಂದಿಲ್ಲ, ಇಲ್ಲಿ ಆಫೀಸಲ್ಲಿ ಇದೆ, ಕೊಡ್ತೀನಿ ಬೇಕಿದ್ರೆ.
ಆಯ್ತು.
ಕ್ರಿಯೋಜನೆ ಪಟ್ಟಿ
ಮೇಡಮ್, ಒಂದು ಸಸಿಗೆ ಒಂದು ರೇಟ್, ಒಂದು ತೆಂಗಿನ ಸಸಿಗೆ ಎಷ್ಟು ಬೀಳ್ತಿತ್ತು ಅಂತ ಏನಾದ್ರು?
ಒಂದು ತೆಂಗಿನ ಸಸಿಗೆ ನಮ್ಮ ಇಲಾಖೆಯಿಂದ 75 ರೂಪಾಯಿ ಬೀಳ್ತಿತ್ತು. ಲಾಸ್ಟ್ ಇಯರ್ ಇಂದ 1 ಕೆಜಿ ತೆಂಗಿನಕಾಯಿಗೆ 70 ರೂಪಾಯಿ ಆಗಿರೋದ್ರಿಂದ ನಮ್ ಗೌರ್ಮೆಂಟ್ ಕೊಡೋ ಅಂತ ದುಡ್ಡು ಸಾಕಾಗಲ್ಲ ಅಂತ ಅಂದ್ಬಿಟ್ಟು ನಮ್ಮ ಇಲಾಖೆಯಲ್ಲಿ ತೆಂಗಿನ ಸಸಿನ ನಾಟಿ ಮಾಡಿಲ್ಲ. ನೀವು ಹೊರಗಡೆನೆ ತಗೊಂಡ್ ನಾಟಿ ಮಾಡ್ಕೋಬೇಕು. ಅಲ್ಲಿಗೆ ಕ್ರಿಯೋಜನೆ ಪಟ್ಟಿ ಸೇರಿಸಿದ್ರೆ, ನೆಡಕ್ಕಿಂತ ಮೊದ್ಲೇ ಕ್ರಿಯೋಜನೆ ಪಟ್ಟಿ ಸೇರಿಸ್ಬಿಟ್ಟು ನನಗೆ ಪಟ್ಟಿ ತಂದ್ಕೊಟ್ರೆ ನಾವು ಒಂದ್ ಎಕರೆಗೆ 16,000 ರೂಪಾಯಿ NMR ತಗೊಡ್ತೀವಿ. ಮತ್ತೆ ಗಿಡನ 50 ಗಿಡ ನೆಡ್ಲೇಬೇಕು, 49 ಗಿಡ ನೆಡ್ಬೇಕು, ಬಟ್ ಒಂದ್ ಎಕ್ಸ್ಟ್ರಾ ಇರ್ಲಿ ಅಂತ 50 30 30 ಸರಿ.
ಅಂತರ ಎಷ್ಟಿರ್ಬೇಕು ಮೇಡಮ್?
ಅಡಿಕೆ ಇಲ್ವಾ ಮೇಡಮ್?
ಅಡಿಕೆ ಬರಲ್ಲ ನಮ್ಮ ಇಲಾಖೆಯಿಂದ, ಅಡಿಕೆಗೆ ಇಲ್ಲಿಲ್ಲ. ಮಲೆನಾಡು ಪ್ರದೇಶದಲ್ಲಿ ಮಾತ್ರ ಅಡಿಕೆಗೆ ಪ್ರಾವಿಸನ್. ನಮ್ಮ ಇದ್ರಲ್ಲಿ ಚಾಮರಾಜನಗರದಲ್ಲಿ ಅಡಿಕೆಗೆ ಪ್ರಾವಿಸನ್ ಇಲ್ವೇ ಇಲ್ಲ.
ಮೊದಲಿತ್ತಲ್ಲ ಮೇಡಮ್?
ಮೊದ್ಲು ಇಲ್ಲ, ಇವ ಅವಾಗಿಂದನೂ ಇಲ್ವೇ ಇಲ್ಲ. ನಾನು ಜಾಬ್ ಆಗಿ ಬಂದಾಗಿಂದನೂ ಅಡಿಕೆಗೆ ಪ್ರಾವಿಸನ್ನೇ ಇಲ್ಲ, ಅವಕ್ಕೆಲ್ಲ ಇಲ್ಲ.
ಇಲ್ವಾ? ಸರಿ ಮೇಡಮ್, ಆಯ್ತು.
ಮಲೆನಾಡು ಪ್ರದೇಶಕ್ಕೆ ಮಾತ್ರ ಅಡಿಕೆ ಪ್ರಾವಿಸನ್ ಇದೆ, ಈ ಡಿಸ್ಟಿಕ್ ಮಾತ್ರ ಅಡಿಕೆ ಪ್ರಾವಿಸನ್ ಇದೆ, ನಮ್ಮ ಇಲಾಖೆಯಲ್ಲಿ ಇಲ್ಲ.
ಹೇಗಂತಂದ್ರೆ ಒಂದು ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಒಂದು ರೇಷನ್ ಕಾರ್ಡು ಏನೇ ಬೇಕಂದ್ರೂ ಕಂದಾಯ ಇಲಾಖೆಗೆ ಬರ್ಬೇಕು ಅವರು. ಅದೇ ತರ ಜಮೀನ್ ಖಾತೆ ಇರ್ಬೋದು, ವಂಶವೃಕ್ಷ ಇರ್ಬೋದು, ಬೀಡುವಳಿ ಇರ್ಬೋದು, ಟ್ರ್ಯಾಕ್ಟರ್ ನೋಂದಣಿಗೆ ವ್ಯವಸಾಯಗಾರ ದೃಢೀಕರಣ ಪತ್ರ ಇರ್ಬೋದು, ಅಥವಾ ಜಮೀನ್ ಖರೀದಿ ಮಾಡಿದ್ರೆ ಖಾತೆ ಮಾಡಿಸ್ಕೊಳ್ಳೋದಕ್ಕಿರ್ಬೋದು, ಅಣ್ಣ ತಮ್ಮಂದ್ರ ಭಾಗ ಮಾಡ್ಕೊಂಡ್ರೆ ವಿಭಾಗ ಪತ್ರ ಮಾಡ್ಕೊಂಡ್ರೆ ಖಾತೆ ಬದಲಾವಣೆಗಿರ್ಬೇಕು, ಅಥವಾ ತಂದೆ ತಾಯಿ ಅಥವಾ ಗಂಡ ತೀರೋದ್ರೆ ಹೆಂಡತಿ ಮಕ್ಕಳು ಭೌತಿಕತೆ ಮಾಡೋಕ್ಕೋಸ್ಕರನಾದ್ರೂ ಕಂದಾಯ ಇಲಾಖೆಗೆ ಬರ್ಲೇಬೇಕು. ಕೊನೆಗೆ ಸತ್ತೋದ್ರೆ ಡೆತ್ ಸರ್ಟಿಫಿಕೇಟ್ ತಗೋಬೇಕು, ಹುಟ್ಟಿದ್ರೆ ಜನ್ಮ ಪ್ರಮಾಣ ಪತ್ರ ತಗೋಬೇಕಂದ್ರೂ ಕೂಡ ಕಂದಾಯ ಇಲಾಖೆಗೆ ಬರ್ಬೇಕಾಗ್ತದೆ. ಹಂಗಾಗಿ ಈಗ ಸರ್ಕಾರದ ಬಹುಮುಖ್ಯ ಯೋಜನೆ ಏನಂದ್ರೆ ಭೌತಿಕತೆ ಮಾಡೋದ್ರ ಬಗ್ಗೆನೂ ಕೂಡ ಈಗಾಗ್ಲೇ ನಮ್ಗೆ ಸೂಚನೆ ಕೊಟ್ಟಿರ್ತಾರೆ. ಅದೇ ತರ ನೀವು ಅಣ್ಣನ ಹೆಸರಲ್ಲಿ, ತಮ್ಮನ ಹೆಸರಲ್ಲಿ ಅಥವಾ ನಿಮ್ ತಾತನ ಹೆಸರಲ್ಲಿ ಎಲ್ಲ ನೀವು ಜಮೀನ್ ಇಟ್ಕೊಂಡ್ರೆ ನಿಮ್ಗೆ ಯಾವುದೇ ರೀತಿಯಾದ ಸೌಲಭ್ಯಗಳು ಕೂಡ ಸಿಗೋದಿಲ್ಲ. ಹೇಗ್ ಸಿಗೋದಿಲ್ಲ ಅಂತಂದ್ರೆ, ಈಗ ನೀವು ಕೃಷಿ ಇಲಾಖೆಗೆ ಹೋಗ್ತಿದ್ರಿ, ಒಂದ್ ತಾರ್ಪಲ್ ತಗೋಬೇಕಿರ್ತದೆ, ತಾರ್ಪಲ್ ಕೊಡ್ಬೇಕಂದ್ರೂ ನಿಮ್ ಹೆಸರಲ್ಲಿ RTC ಇರ್ಬೇಕು. ಕೊನೆಗೆ ನೀವೊಂದು ಪೈಪ್ ತಗೋಬೇಕಿರುತ್ತೆ ಜಮೀನ್ಗೆ ನೀರ್ ಹಾಯಿಸೋದಕ್ಕೋಸ್ಕರ, ಜಮೀನ್ ತಗೋಬೇಕಂದ್ರೂ ನಿಮ್ ಹೆಸರಿಗೆ RTC ಇರ್ಬೇಕು. ಅದ್ ಬಿಟ್ರೆ ನೀವು ತೋಟಗಾರಿಕೆ ಇಲಾಖೆಯಲ್ಲಿ ಹೋಗ್ಬಿಟ್ಟು ನೀವು ಗೊಬ್ಬರ ತಗೋಬೇಕಂದ್ರೂ ಕೂಡ ನಿಮ್ಗೆ RTC ಬೇಕು. ಎಲ್ಲದಕ್ಕೋಸ್ಕರನು ನಿಮ್ ಹೆಸರು RTC. ಒಂದು ಕೊನೆಗೆ ಮಳೆ ಆಗ್ಲಿಲ್ಲ ಅಂದ್ರೆ ಬರ ಪರಿಹಾರ ಬಂದ್ರು ನಿಮ್ ಹೆಸರು RTC ಇದ್ರೆ ಮಾತ್ರ ನಿಮ್ಗೆ ಪರಿಹಾರ ಕೊಡಕ್ ಅವಕಾಶ ಇದೆ. ಅದೇ ರೀತಿ ಮಳೆ ಏನಾರ ಆಗಿ ಬಾಳೆನೋ ಅಥವಾ ಯಾವ್ದೋ ಒಂದ್ ಬೆಳೆಗೆ ಹಾನಿ ಆದ್ರೂ, ಟೊಮೊಟೊನೋ ಏನೇ ಹಾನಿ ಆದ್ರೂ ಕೂಡ ನಿಮ್ಗೆ ಪರಿಹಾರ ಕೊಡ್ಬೇಕಾದ್ರೆ ನಿಮ್ ಹೆಸರಲ್ಲಿ RTC ಇರ್ಬೇಕು. ನೀವೇನ್ ಮಾಡ್ತೀರಿ, ನಮ್ ಜಮೀನ್ಗೆ ಯಾರು ಬರ್ತಾರೆ, ಬಿದ್ದಿರ್ಲಿ ಬಿಡ, ಬೇಕಾದ ಕಾಲಕ್ಕೆ ಮಾಡಿಸ್ಕೊಳ್ಳೋಣ, ನಮ್ ಜಮೀನು ಕೇಳಕ್ ಯಾರು ಬರ್ತಾರೆ ಅಂತ ನೀವು ಹಂಗೆ ಬಿಟ್ಕೊ ಬಂದ್ರೆ ನಿಮ್ಗೆ ಯಾವುದೇ ರೀತಿಯಾದ ಸರ್ಕಾರಿ ಸೌಲಭ್ಯಗಳು ಕೂಡ ಸಿಗೋದಿಲ್ಲ. ಅದೇ ತರ PM Kisan ಅಂತ ಬರ್ತದೆ, ಅದು ಪ್ರಧಾನಮಂತ್ರಿ ಈ ಕಡೆಯಿಂದ ವರ್ಷಕ್ಕೆ 12,000 ರೂಪಾಯಿ ಬರ್ತದೆ. ಅದನ್ನ ತಗೋಬೇಕಾದ್ರೂ ಅಟ್ಲೀಸ್ಟ್ ನೀವು ಭೌತಿಕತೆ ಮಾಡ್ಕೊಂಡು ನಿಮ್ ಹೆಸರಿಗೆ RTC ಇಸ್ಕೋಬೇಕು. ನೀವ್ ಏನು ಮಾಡ್ಲಿಲ್ಲ, ಯಾರ ಹೆಸರು, ಮೂರನೇ ಹೆಸರು, ನಾಲ್ಕನೇ ಹೆಸರು ಐತೆ ಅಂತಂದ್ರೆ ನಿಮ್ಗೆ ಏನು ಸೌಲಭ್ಯಗಳು ಸಿಗಲ್ಲ. ಅಲ್ಲಿ ಕೆಲವೇನಾಗಿರ್ತದೆ ಅಂದ್ರೆ ಅಣ್ಣ ತಮ್ಮಿಂದ್ರು ಡಿಸ್ಪ್ಯೂಟ್ ಇರ್ತವೆ, ಅಕ್ಕ ತಂಗಿ ಡಿಸ್ಪ್ಯೂಟ್ ಇರ್ತದೆ, ಅವ್ರು ಒಪ್ಪಲ್ಲ ಇವ್ರು ಒಪ್ಪಲ್ಲ ಅನ್ನೋದಕ್ಕೋಸ್ಕರ ನೀವು ಹಂಗೆ ಬಿಟ್ಕೊಂಡಿರ್ತೀರಿ. ಇದೊಂದು ಅವಕಾಶ, ಎಲ್ಲರೂ ಮನೆ ಹೊಲಿಸಿ ನೀವು ಮಾಡ್ಕೊಳಕ್ಕೆ ನಿಮ್ಗೆ ಒಂದು ಸರ್ಕಾರದಿಂದನೇ ಒಂದು ಅನುಕೂಲ ಮಾಡ್ಕೊಡ್ತಾ ಇದೆ. ಹಂಗಾಗಿ ದಯವಿಟ್ಟು ಎಲ್ಲರೂ ಇದ್ರ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾವು ಕೇಳ್ಕೊತೀವಿ. ಇದೇ ರೀತಿ ನಿಮ್ದು ಯಾವುದೇ ರೀತಿಯಾದ YAP ಇರ್ಬೋದು, SSY ಇರ್ಬೋದು, ಅಂಗವಿಕಲ ವೇತನ ಇರ್ಬೋದು, ವಿಧವಾ ವೇತನ ಇರ್ಬೋದು, ನೀವ್ ಏನ್ ದಾಖಲೆಗಳಿದೆ ಅಷ್ಟನ್ನ ಮಾತ್ರ ಕೊಟ್ಟು ನೀವು ನೇರವಾಗಿ ನಮ್ಮ ಹತ್ರ ಬಂದು ಅಪ್ಲಿಕೇಶನ್ ಕೊಟ್ರೆ ನೇರವಾಗಿ ನಾವೇನೆ ಅದನ್ನ ಸ್ಯಾಂಕ್ಷನ್ ಮಾಡಿಸಿ ಮನೆಗೆ ತಲುಪಿಸುವ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದೇವೆ. ಅದೇ ರೀತಿ ನಿಮ್ಗೆ ನಮ್ಮ ಕಂದಾಯ ಇಲಾಖೆಯಿಂದ ಯಾವುದೇ ರೀತಿಯಾದ ತೊಂದರೆ ಆಗದೆ ಇರೋ ತರ ಅಥವಾ ಯಾವುದೇ ಸೌಲಭ್ಯಗಳು ಏನೇ ಇದ್ರು ಕೂಡ ನಿಮ್ಮ ಮನೆ ಬಾಗಿಲು ತಲುಪಿಸುವಂತ ಕಾರ್ಯಕ್ರಮಗಳಿದಾವೆ, ಎಲ್ಲ ತಲುಪಿಸ್ತಾ ಇದ್ದೇವೆ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ.
ಸರ್, ಒಂದು ಮಾತು ಕೇಳ್ಬೇಕು ನಿಮಗ.
ಹೇಳಿ ಸರ್.
ಒಂದು 50 ವರ್ಷ ಹಿಂದೆ ಖಾತೆ ಇರೋವು ಅವ್ರಿಗೆ ಆಧಾರ್ ಕಾರ್ಡ್ ಏನೂ ಇರಲ್ಲ. ಕೃಷ್ಣ ಬೈರೇಗೌಡರು ಹೇಳಿದ್ರ ಆಧಾರ್ ಇಲ್ಲದೆ ಖಾತಾ ಮಾಡ್ಬೋದು ಅಂತ ಹೇಳಿದ್ರ, ಅವಕ್ಕೆ ಆಧಾರ್ ಕಾರ್ಡ್ ಎಲ್ಲಿ ತಂದು ಕೊಡಕತ್ತು?
ಇಲ್ಲ, ಅದು 50 ವರ್ಷದ ಹಿಂದೆ ಇರೋರು ಸತ್ತೋಗಿದ್ರೆ ಅವ್ರಿಗೆ ಆಧಾರ್ ಕಾರ್ಡ್ ಕೇಳೋದಿಲ್ಲ, ಅವ್ರದ್ದು ಮರಣ ಪ್ರಮಾಣ ಪತ್ರ ಅಷ್ಟೇ ನಾವು ಕೇಳ್ತೀವಿ. ಬದುಕಿರೋರು ಯಾರಿರ್ತಾರೆ ಅವ್ರದ್ದು ಆಧಾರ್ ಕಾರ್ಡ್ ಕೊಡ್ಬೇಕು. ನಾವು ಅವರಿಂದ ವಂಶವೃಕ್ಷ ಅಷ್ಟೇ ಮಾಡ್ಕೋತೀವಿ, ಅವ್ರದ್ದು ಮರಣ ಪ್ರಮಾಣ ಪತ್ರ ಕೊಟ್ರೆ ಸಾಕು. ಅಂತ ಭೌತಿಕತೆಗಳು ಎಷ್ಟೇ ಇದ್ರು ಕೊಡಿ, ನಾವು ಗ್ರಾಮದಲ್ಲೇ ಬರ್ತೀವಿ, ಗ್ರಾಮದಲ್ಲೇ ಮಾಜರ್ ಮಾಡ್ತೀವಿ. ಯಾವುದೇ ತಕರಾರಿಲ್ಲ ಅಂತ ಹೇಳಿದ್ರೆ ನಾವು ಇಲ್ಲೇನೆ ಖಾತೆ ಮಾಡಿ ಅದನ್ನ ಮನೆ ಬಾಗಿಲಿಗೆ ತಲುಪಿಸೋ ವ್ಯವಸ್ಥೆ ಕೂಡ ಮಾಡ್ಕೊಡ್ತೀವಿ.
ಎಲ್ಲಿ ನೀವು ಕೇಂದ್ರ ಸ್ಥಾನದಲ್ಲೇ ಇರಲ್ವಲ್ಲ ಗುರುಗಳ?
ಹಾ, ಕೊಡಪ್ಪ, ಕೊಡು, ಕೊಡಿ. ಕೋಟ ಮಾಡಿದ್ರು ಸರ್, ನೋಡಿ ಸರ್, ಅದು
ದಾರಿನ ಇದು
ಸರ್ವೆ ಬಂದೆಲ್ಲ ಅಳತೆ ಮಾಡಿ ಹೋಗಾರೆ ನೋಡಿ ಸರ್ ಅದು ಅವ್ರವ್ರು.
ಮಾಡಿದ್ರೆ ಆಯ್ತು, ಇದು ನೋಡ್ಬಿಟ್ಟು ಪರಿಶೀಲನೆ ಮಾಡ್ಬಿಟ್ಟು ಹೇಳ್ತೇನೆ.
ಹಾ,
ನನಗೆ ಇದು ಗೊತ್ತಿಲ್ಲ,
ಸಾಹೇಬ್ರ, ಕೇಂದ್ರ ಸ್ಥಾನದಲ್ಲಿ ಇರಲ್ವಲ್ಲಪ್ಪ ನೀವು?
ಒಂದು ಸ್ಕೆಚ್ ಜೆರಾಕ್ಸ್ ಕೊಡ್ಬಿಡಪ್ಪ ಅವ್ರಿಗೆ.
ಸರ್, ವಾರಕ್ಕೊಂದಿನ ಗೂಳಿಪುರ ಗ್ರಾಮಕ್ಕೆ ಬನ್ನಿ ಸರ್ ನೀವು.
ನಿಮ್ ನುಡಿಕಂಡೆ ಬರಕ್ಕಲ್ವಲ್ಲ ನಾವು.
ಬರ್ತೀವಿ.
ಬರೋದೇ
ಅದು ಏನಾಗ್ತಾ ಇದೆ ಅಂದ್ರೆ ನಮ್ಗೆ ಹೊನ್ನೂರು ಮತ್ತೆ ಮಶ್ನಪುರ ಮತ್ತೆ ಗೂಳಿಪುರ, ಹೊನ್ನೂರು ಮಶ್ನಪುರನೇ ದೊಡ್ಡ ದೊಡ್ಡ ಗ್ರಾಮಗಳು.
ಇಡೀ 5 ವರ್ಷ ಇನ್ಚಾರ್ಜ್ ನೀವು.
ಒಂದ್ ನಿಮಿಷ, ನಾ ಹೇಳ್ಬಿಡ್ತೀನಿ ಇರಿ. ಹಂಗಾಗಿ ಗೂಳಿಪುರ ಗ್ರಾಮನು ಕೂಡ ಹೆಚ್ಚುವರಿಯಾಗಿರೋದ್ರಿಂದ ನಾವು ವಾರಕ್ಕೆ ಒಂದಿನ ಅಥವಾ 2 ದಿನ ಬರೋದಕ್ಕೆ ನಾವು ಖಂಡಿತ ಪ್ರಯತ್ನ ಪಡ್ತೀನಿ, ಖಂಡಿತ ಬರ್ತೀನಿ ಇನ್ ಮುಂದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಕೊಟ್ರೆ
ಈ ಗ್ರಾಮ ಹೆವಿ ಜಾಸ್ತಿ ನಮ್ಗೆ ಸೆಕ್ರೆಟರಿ ಹಾಕಿ
ಖಂಡಿತ ಖಂಡಿತ. ಅದು
ಸುಮಾರು ಇನ್ಚಾರ್ಜ್ ಬರ್ತಾ ಇದಾರೆ ನಮ್ಗೆ.
ಇನ್ನ 600 ಜನ ಖಾಲಿ ಇದೆ, ಅದ್ ತಗೋಬೇಕು ಸರ್ಕಾರದಿಂದ. ತಗೊಂಡ ನಂತರ ಹಾಕ್ತಾರೆ ಒರಿಜಿನಲ್ ಆಗಿ.
ಸಂಘಗಳಿಗೆ NRLM ಸಂಜೀವಿನಿ ಯೋಜನೆಯಡಿ ಸಾಕಷ್ಟು ಸಾಲ ಸೌಲಭ್ಯಗಳು ಜೊತೆಗೆ ಜೀವನೋಪಾಯ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದು, ಇವಾಗ ನಮ್ಮ ಗ್ರಾಮ ಪಂಚಾಯತಿ ಇಡೀ ಜಿಲ್ಲೆಗೆ ಒಂದು ಗ್ರಾಮ ಪಂಚಾಯತ್ ಮಾದರಿ ಗ್ರಾಮ ಪಂಚಾಯತಿ ಒಕ್ಕೂಟ ಅಂತ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಅದರಿಂದ ಇವಾಗ ನಮಗ್ ಬೇಕಾಗಿರ್ತಕ್ಕಂಥದ್ದು ಈ ಮಾದರಿ ಒಕ್ಕೂಟವನ್ನ ನಾವು ಕೆಲಸ ನಿರ್ವಹಿಸ್ತಕ್ಕಂತ ಕೆಲಸ ಆಧಾರದ ಮೇಲೆ ಅವರು ಜಿಲ್ಲಾ ಪಂಚಾಯತಿ ಅವರು ನಿರ್ಧಾರ ಮಾಡಿರೋದ್ರಿಂದ ನಮ್ಗೆ ಇವಾಗ ಒಂದು NRLM ಕಟ್ಟಡ ಅವಾಗಿಂದನೂ ಕೂಡ ಅನುಮೋದನೆ ಮಾಡ್ಕೊಡಿ ಅಂತ ನಾವು ಹೇಳ್ತಾ ಇದ್ವಿ ಬಾಯಿ ಮಾತಲ್ಲಿ. ಅದನ್ನ ಇವಾಗ ಅವರು ನೀವು ಗ್ರಾಮ ಸಭೆಯಲ್ಲಿ ಇಟ್ಟು ಅದನ್ನ ಮಂಡಿಸ್ಬೇಕು ಅಂತ ತಿಳಿಸಿದ್ರು. ಅದಕ್ಕೆ ಇವಾಗ ಈ ಒಂದು ಗ್ರಾಮ ಸಭೆಯಲ್ಲಿ ನಾವು NRLM ಕಟ್ಟಡವನ್ನ ನಿರ್ಮಾಣ ಮಾಡ್ಕೊಳ್ಬೇಕು ಅತಿ ತುರ್ತಾಗಿ. ಯಾಕಂದ್ರ ಇಲ್ಲಿ ನಾವು ಟ್ರೈನಿಂಗ್ ಹಲವಾರು ತರಬೇತಿಗಳನ್ನ ಮಹಿಳೆಯರಿಗೆ ನೀಡಿದೀವಿ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದ ವ್ಯಾಪ್ತಿಯಲ್ಲಿ. ಈ ತರಬೇತಿಗಳಿಗೆ ಬೇಕಾಗಿರ್ತಕ್ಕಂತ ಸಲಕರಣೆಗಳು, ಮಿಷಿನರಿಗಳೆಲ್ಲ ಬಂದು ಇಲ್ಲಿ ರೂಮ್ ಅಲ್ಲಿ ಇಟ್ಟಿದೀವಿ. ಅದು ಹಾಳಾಗಕ್ಕಿಂತ ಮೊದಲೇ ನಮ್ದೇ ಆದಂತ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡ್ಕೊಳ್ಬೇಕು ಅಂತ ಅಧ್ಯಕ್ಷರಿಗೆ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಸರ್ಕಾರಕ್ಕೆ ಈ ಪ್ರಸ್ತಾವನೆಯನ್ನ ಸಲ್ಲಿಸಿ ಆದಷ್ಟು ಬೇಗ ಮಾಡ್ಕೊಳ್ಬೇಕು ಅಂತ ತಮ್ಮಲ್ಲಿ ಮನವಿ.
ಮೇನ್ ಮುಖ್ಯ ರಸ್ತೆವರೆಗೆ ಒಂದು ರಸ್ತೆ ಅಂತ ಹಾಕೊಂಡಿರ್ತೀವಿ. ಯಾರಾದ್ರೂ MLA fund, MP fund ಅಥವಾ ಏನು ZPT, PCDP ಇಲಾಖೆ ಯಾವುದೇ ಇಲಾಖೆಯಿಂದ ಅದನ್ನ ಮಾಡಬಹುದು ಅಂತಂದ್ರೆ ಈ ಒಂದು ಕರಡು ಪಟ್ಟಿನಲ್ಲಿರ್ತಕ್ಕಂತಹ ಕಾಮಗಾರಿಗಳನ್ನೇ ತಗೊಂಡು ಮಾಡ್ತಕ್ಕಂಥದ್ದು. ಈಗ ನಾವು ವಾರ್ಡ್ ಸಭೆಗಳಲ್ಲಿ ಒಂದಷ್ಟು ಎಲ್ಲಾ ಪಟ್ಟಿಗಳನ್ನ ಮಾಡಿದ್ದೀವಿ. ಅಲ್ಲಿ ಬಿಟ್ಟೋಗಿರ್ತಕ್ಕಂತಹದ ಅಂತಹದನ್ನ ನಮ್ಮ ಕಾರ್ಯದರ್ಶಿಗಳ ಹತ್ರ ಬರ್ಸಿದ್ರೆ ಅದನ್ನು ಸಹ ಗ್ರಾಮ ಸಭೆಯಲ್ಲಿ ಅನುಮೋದನೆಯನ್ನ ಮಾಡಿಕೊಂಡು ಕರಡು ಪಟ್ಟಿಗೆ ಅದನ್ನ ಅಭಿವೃದ್ಧಿ ಯೋಜನೆಗೆ ನಾವು ಅದನ್ನ ಸೇರ್ಪಡೆ ಮಾಡ್ತೀವಿ. ಇವಾಗ ವಾರ್ಡ್ ಸಭೆಯಲ್ಲಿ ಆಗಿರ್ತಕ್ಕಂತಹ ಕಾಮಗಾರಿಗಳ ವಿವರನ ನಮ್ಮ ಗ್ರಾಮ ಪಂಚಾಯತಿಯ ಕಾರ್ಯದರ್ಶಿಯಾದ ಶ್ರೀಯುತ ನಾಗರಾಜ್ ಅವರು ತಮ್ಮ ಮುಂದೆ ಮಂಡಿಸ್ತಾರೆ.
4/11/2024 ಕೆಲಸ ಪೂರ್ಣ ಆಗಿದೆ. ಸ್ಕೂಲ್ ಮನೆಯಿಂದ ಬಳೆ ಕಟ್ಟೋವರೆಗೆ ಸಾಲ ತಿಂಗಳಾಗಿನ ಕೆಲಸ ಮಾಡ್ಬಿಟ್ರು. ₹1 ಬಿಲ್ ಬಂದಿಲ್ಲ. 25,000 ಹಾಕಿನಿ ಅಂತಾರೆ. ಎಲ್ಲಕ್ಕೂ ಯಾವ ಬ್ಯಾಂಕ್ ಹೋದ್ರು ನ್ಯಾಯ ಪೈಸೆ ಇಲ್ಲ ಸ್ವಾಮಿ. ವಾಗಲು ಸಾಕಾಗದ, ಸಹಾಯ ಒತ್ತಾಗದ. ನಾವು ಸಾಲ ಮಾಡ್ಬಿಟ್ಟು ಸಾಲ ಕೆಲಸ ಮಾಡ್ತಿಲ್ವಾ ನಾವು?
ಒಂದ್ ನಿಮಿಷ ಹೇಳಿ ಹೇಳಿ ಸರ್. ಇವರು NMR ತೆಗ್ದೀವಿ ಸರ್. NMR ತೆಗ್ದಿವಿ ಸರ್. ಏನ್ ಕೆಲಸ ಮಾಡದ ಅದಕ್ಕೆ JE ಬರ್ತಾರ ಸರ್. ಎಮಿ ಬರ್ತಾರೆ, ಪೇಮೆಂಟ್ ಮಾಡದ. ಪೇಮೆಂಟ್ ಮಾಡಿ ಇವ್ರಿಗೆ ಆಗ್ಲೇ ಸ್ಲಿಪ್ ಕೊಟ್ಟಿನಿ. ಇವ್ರು ಪಾಠ ದುಡ್ಡು ತಗಸ ಒಬ್ರು ತಗೋತಾನಿಲ್ಲ ಸರ್. ಪಾಠ ಅವ್ರ ದುಡ್ಡು ಬಳಸ್ಕೊಬಿಟ್ರ, ನಾವೇ ಮಾಡಕ.
ಅವ್ರು ಏನ್ ಕೆಲಸ ಮಾಡ್ರ ಸರ್, ಆ ಕೆಲಸ ಮಾಡಿದ್ರೆ ಬಿಲ್ ಮಾಡ್ತಾರೆ ಅವರು. ಅಷ್ಟೇ ಕೆಲಸ ಮುಗೀತು.
ನಾವು ಕೆಲಸ ಮಾಡ್ತೀರಾ ಅಷ್ಟಕ್ಕಾದ್ರು ಕೊಡಿ ಬಿಲ್ಲ ಅಂದ್ರೆ ಅದು ಇಲ್ಲ. ನಾವು ಹೋಗಿ NMR ಅವ್ರ ಅವ್ರ ಪಾರ್ಟಿಗಳಿಗೆ ಹೋಗಿ ಹೋಗಿ ಹೋಗಲ್ದು ಸ್ವಾಮಿ, ದುಡ್ಡು ಬಂದಿದ್ರೆ ಅಲ್ವಾ ಕೊಡೋದು ಅಂತಾರೆ. ಇನ್ನೇನು ಹೇಳೋದು ಸ್ವಾಮಿ? ಮಾರ್ಚ್ ತಿಂಗಳಲ್ಲಿ ದುಡ್ಡು ಹಾಕಿವಿ ಅಂದ್ರು 25,000, 25 ಪೈಸೆ ಇಲ್ಲ.
ನಮ್ಮ ಸರ್ಕಾರ ಅದನ್ನ ತೋಟಗಾರಿಕೆ ಇಲಾಖೆಗೆ ಹೇಳಿದ್ದಾರೆ. ಈ ವರ್ಷದಿಂದ ಅಂದ್ರೆ ಯಾವತ್ತು ಆದೇಶ ಮಾಡಿದ್ದಾರೆ ಆ ದಿನದಿಂದ ಯಾವುದು ಕೂಡ ಪೇಮೆಂಟ್ ಮಾಡಬೇಡಿ ಅಂತೇಳಿ ಹೇಳಿದ್ದಾರೆ. ದಯವಿಟ್ಟು ಕೂಡ ಇಲಾಖೆಗೆ ಮಾಹಿತಿ ಕೊಟ್ಟಿದ್ದೀವಿ ಕೂಡ, ನಾನು ಕೂಡ ಮೇಡಮ್ ಕೂಡ ತಿಳಿಸಿದ್ರೆ ನಾನು ಒಂದ್ಸಲ ತಿಳಿಸ್ತಾ ಇದ್ದೀನಿ. ಅದನ್ನ ಬಿಟ್ಟು ಇನ್ನೇನಿದೆ ತೆಂಗು ಕೂಡ ಮೇಡಮ್ ಹೇಳಿದ್ದಾರೆ, ತೆಂಗು ಬೆಳೆಯಕ್ಕೆ ಅವಕಾಶ ಇದೆ. ದಯವಿಟ್ಟು ಯಾವುದೇ ವರ್ಕ್ಗಳನ್ನ ಮಾಡಿ ದಯವಿಟ್ಟು ನಮ್ಮ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆಯಲ್ಲಿ ಸೇರಿಸಿ ಕ್ರಿಯೋಜನೆ ಸೇರಿಸಿ ಕ್ರಿಯೋಜನೆ ಅನುಮೋದನೆ ಆದ ಮೇಲೆನೆ ಕೆಲಸ ಶುರು ಮಾಡಬೇಕು. ದಯವಿಟ್ಟು ಕೆಲಸ ಶುರು ಮುಂಚಿತವಾಗಿ ಬೆಸ್ಟ್ ಒಂದು ಗ್ರಾಮ ಪಂಚಾಯತ್ ಒಂದ್ಸಲ ಭೇಟಿ ಮಾಡಿ, ಮೇಡಮ್ ನನ್ನ ಕ್ರಿಯೋಜನೆ ಆಗಿದೆಯಾ ಆಗಿಲ್ವಾ ಏನಾಗಿದೆ ಅಂತೇಳಿ ಒಂದ್ಸಲ ಅವ್ರ ಗಮನಕ್ಕೆ ತಂದು GPS ಮಾಡಬೇಕು. ನಮ್ಮ BFT ಕೂಡ ಇಲ್ಲ ಇದ್ದಾರೆ, ಅದು ಜಿಯೋ ಟ್ಯಾಗಿಂಗ್ ಆದ್ಮೇಲೆ NMR ತೆಗೆಯಕ್ಕೆ ಸಾಧ್ಯ ಆಗೋದು. ದಯವಿಟ್ಟು ಆ ಥರ ಇತ್ತು ಅಂದಾಗ ನೇಮ್ ಬೋರ್ಡ್ ವೈಯಕ್ತಿಕ ಕಾಮಗಾರಿಗಳಿಗೆ 3,000 ಕೊಡ್ತೀವಿ, ಸಮುದಾಯ ಕಾಮಗಾರಿಗೆ 5,000 ಇದೆ. ನೇಮ್ ಬೋರ್ಡ್ ಕಡ್ಡಾಯವಾಗಿರ್ಲೇಬೇಕು. ಉದ್ದೇಶ ಏನಪ್ಪಾ ಅಂತಂದ್ರೆ ಯಾವ ಯೋಜನೆಯಲ್ಲಿ ಕೆಲಸ ಆಗ್ತಿದೆ, ಯಾವ ಹೆಸರು ಅವರು, ಯಾರು ಫಲಾನುಭವಿ ಹೆಸರು, ಅಂದಾಜು ಮೊತ್ತ ಎಷ್ಟು, ಕೂಲಿ ಎಷ್ಟು, ಸಾಮಗ್ರಿ ಎಷ್ಟು ಅಂತೇಳಿ ಮಾಹಿತಿ ಇರ್ಲಿ ಅಂತೇಳಿ ಮಾಡೋಕೆ ಅಂತ ನಾವು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.